Srirastusubhamastuserial Janardhan ಮಸಲತ್ತು ಬಲಿಯಾಗುತ್ತಾಳ ಪೂರ್ಣಿಮಾ. ಪೂರ್ಣಿಮಾಗೆ ದೀಪಿಕಾ ಅಂದರೆ ಬಹಳ ಪ್ರೀತಿ. ಆಕೆಗೆ ಅದ್ಯಾವಕ್ಕೋ ತನ್ನ ತಂಗಿನೇ ಈ ಮನೆಯ ಸೊಸೆಯಾಗಿ ಬಂದಿದ್ದಾಳೆ ಅನ್ನುವ ಖುಷಿ. ಆದರೆ ದೀಪಿಕಾಗೆ ಆಕೆಯನ್ನು ಕಂಡರೆ ಆಗುವುದಿಲ್ಲ. ಬೀದಿಲಿ ಹೋಗುವ ಅನಾಥೆ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ ಎನ್ನುವ ಭಾವನೆ ಇದೆ. ಇದೀಗ ಜನಾರ್ದನ್ ಆಸ್ತಿ ಆಸೆಗಾಗಿ ತನ್ನ ಸ್ವಾರ್ಥಕ್ಕಾಗಿ ಪೂರ್ಣಿಮಾಳನ್ನು ಬಳಸಿಕೊಳ್ಳುತ್ತಿದ್ದಾಳೆ. ಅವಿನಾಶ್ ಹಾಗೂ ಪೂರ್ಣಿಮಾ ಜನಾರ್ದನ್ ಮನೆಗೆ ಬಂದಾಗ ಖುಷಿಯಿಂದ ವನಜ ಮನೆಗೆ ಒಳಗೆ ಬನ್ನಿ ಎಂದು ಹೇಳುತ್ತಾಳೆ. ಹಾಗೆಯೇ ವನಜ ದೀಪಿಕಾ ಹಾಗೂ ಅಭಿಯನ್ನು ಹೊಸಿಲಲ್ಲಿ ನಿಲ್ಲಿಸಿ ಆರತಿ ಎತ್ತಿ ಮನೆಗೆ ಕರೆದುಕೊಂಡು ಬಿಡಬೇಕು ಅನ್ನುತ್ತಾಳೆ. ದೀಪಿಕಾ ಹಾಗೂ ಅಭಿಗೆ ಆರತಿಯನ್ನು ಎತ್ತುತ್ತಾಳೆ. ಇನ್ನು ಪೂರ್ಣಿಮಾ ಅಭಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವುದನ್ನು ನೋಡಿದ ದೀಪಿಕಾಗೆ ಏನು ಮಾಡಬೇಕು ಎಂದು ದಿಕ್ಕೆ ತೋಚದ ಹಾಗೆ ಆಗುತ್ತದೆ. ಹಾಗೆಯೇ ದೀಪಿಕಾ ತನ್ನ ತಂದೆಯ ಬಳಿ ಕೂಡ ಕಠೋರವಾಗಿ ಮಾತನಾಡುತ್ತಾಳೆ. ಇದನ್ನು ನೋಡಿದ ಜನಾರ್ದನ್ ಮಗಳಿಗೆ ಏನು ಹೇಳಬೇಕು ಎಂದು ತಿಳಿಯುತ್ತದೆ. ನನಗೆ ಯಾಕೆ ಈ ಮನೆಯಲ್ಲಿ ಇಷ್ಟೊಂದು ಫಾರ್ಮಾಲಿಟೀಸ್, ನನಗೆ ಹೇಗೆ ಇರಬೇಕು ಎಂದು ಗೊತ್ತು ಎಂದು ಹೇಳಿರುತ್ತಾಳೆ. ಆ ಕೂಡಲೇ ಜನಾರ್ದನನ್ನು ಮಾತನಾಡುವುದಿಲ್ಲ. ದೀಪಿಕಾಳನ್ನು ನಾನು ಬಹಳ ಮುದ್ದಾಗಿ ಬೆಳೆಸಿದ್ದೇನೆ, ಆಕೆಗೆ ಸರಿ ತಪ್ಪು ಯಾವುದು ಗೊತ್ತಾಗಿರುವುದಿಲ್ಲ, ನೀನೇ ಆಕೆಗೆ ತಿಳಿ ಹೇಳಬೇಕಮ್ಮ ಪೂರ್ಣಿಮಾ ಎಂದು ಜನಾರ್ದನ್ ಹೇಳುತ್ತಾರೆ. ಇದರಿಂದ ದೀಪಿಕಾಗೆ ಮತ್ತಷ್ಟು ಕೋಪ ಬರುತ್ತದೆ. ದೀಪಿಕಾ ಮಾತಿಗೆ ಜನಾರ್ದನ್ ಬ್ರೇಕ್. ಅದಾದ ಬಳಿಕ ಜನಾರ್ದನ್ ಮೆತ್ತಗೆ ದೀಪಿಕಾಳನ್ನು ಒಳಗೆ ಕರೆದುಕೊಂಡು ಬಂದು ಹೇಳುತ್ತಾನೆ, ದೀಪಿಕಾ, ಈ ಮನೆಯ ಆಸ್ತಿಯನ್ನು ನಿಮ್ಮ ತಾತ ನಿಮ್ಮ ಅಕ್ಕನಿಗೆ ಹೆಸರಿಗೆ ಮಾಡಿದ್ದಾರೆ. ನಿಮ್ಮ ಅಕ್ಕನಿಗೆ 25 ವರ್ಷ ಆದ ಬಳಿಕ ಆಸ್ತಿ ಕೈಗೆ ಸೇರುತ್ತದೆ. ಒಂದು ವೇಳೆ ಆಕೆ ತೆಗೆದುಕೊಂಡಿಲ್ಲ ಎಂದಾದರೆ ಅದು ಅನಾಥಾಶ್ರಮಕ್ಕೆ ಸೇರುತ್ತದೆ. ಅದಕ್ಕೆ ನಾನು ಪೂರ್ಣಿಮಾಳನ್ನು ನಿನ್ನ ಅಕ್ಕ ಎಂದು ತೋರಿಸಬೇಕು ಅಂತ ಇದ್ದೇನೆ. ಆದರೆ ನೀನು ಅದಕ್ಕೆ ಆಸ್ಪದ ಮಾಡಿಕೊಡುತ್ತಿಲ್ಲ ಏಕೆ ಎನ್ನುತ್ತಾಳೆ. ದೀಪಿಕಾ ಆಟ ಶುರು. ಬಳಿಕ ದೀಪಿಕಾ, ನನಗೆ ತಿಳಿದಿಲ್ಲ ನೀವು ಈ ರೀತಿ ಅದಕ್ಕಾಗಿ ಅವಳ ಬಳಿ ಮಾತನಾಡಿದಿರಿ ಎಂದು. ನನಗೆ ಈಗ ಅರ್ಥ ಆಗುತ್ತಿದೆ. ಹೇಗಾದರೂ ಮಾಡಿ ಪೂರ್ಣಿಮಾ ಬ್ರೈನ್ ವಾಶ್ ಮಾಡಿ ಆ ಆಸ್ತಿಯನ್ನು ನಮ್ಮದಾಗಿಸಿಕೊಳ್ಳೋಣ. ಆಕೆಯ ಬ್ರೈನ್ ವಾಶ್ ಮಾಡುವ ಕೆಲಸ ನನಗೆ ಬಿಟ್ಟು ಬಿಡಿ ಎಂದು ಹೇಳುತ್ತಾಳೆ. ಆದರೂ ಜನಾರ್ದನ್ ತನ್ನ ಮೊದಲ ಮಗಳನ್ನು ಹೇಗಾದರೂ ಮಾಡಿ ಪಡೆದುಕೊಳ್ಳಬೇಕು ಎನ್ನುವ ಆಸೆ ಆತನಿಗೆ ಇಲ್ಲ. ಆದರೆ ವನಜಗೆ ದೊಡ್ಡ ಮಗಳ ಬಗ್ಗೆ ಬಹಳ ಆಸೆ ಇರುತ್ತದೆ. ಆಸ್ತಿಗಾಗಿ ದಾಲ ಉಳಿಸಿದ ಜನಾರ್ದನ್ ಆಸ್ತಿಯ ಆಸೆಗಾದರೂ ತನ್ನ ಮಗಳನ್ನು ಯಜಮಾನರು ಮನೆಗೆ ಕರೆದುಕೊಂಡು ಬರುತ್ತಾರೆ ಎಂದುಕೊಂಡಿದ್ದೆ. ಆದರೆ ಇದೀಗ ಅದು ಕೂಡ ಸುಳ್ಳಾಗಿದೆ ಎಂದು ಮನದಲ್ಲಿ ವನಜ ನೊಂದುಕೊಂಡು ಇರುತ್ತಾಳೆ. ಇತ್ತ ದೀಪಿಕಾ ಪೂರ್ಣಿಮಾ ಬಳಿ ಬಂದು, ನನ್ನನ್ನು ಕ್ಷಮಿಸಿ ಬಿಡಿ ಅಕ್ಕ, ನಾನು ನಿಮ್ಮ ಬಗ್ಗೆ ತಪ್ಪು ತಿಳಿದುಕೊಂಡು ಬಿಟ್ಟಿದ್ದೇನೆ. ನನಗೆ ನೀವೇ ಅಕ್ಕ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ? ದುಡುಕಿನಿಂದ ನಿಮ್ಮ ಜೊತೆ ಮಾತನಾಡಿದ್ದೇನೆ, ನನ್ನನ್ನು ಕ್ಷಮಿಸಿ ಎಂದು ಪೂರ್ಣಿಮಾ ಬಳಿ ಕ್ಷಮೆ ಕೇಳುತ್ತಾಳೆ. ದೀಪಿಕಾಳನ್ನು ನೋಡಿದ ಅವಿಗೆ ಬಹಳ ಸಂತಸ ಆಗುತ್ತದೆ. ಆಕೆ ಬದಲಾಗಿದ್ದಾಳೆ ಎನ್ನುವ ಸಂತಸವೂ ಮನೆ ಮಾಡಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.